ಅನಾದಿ ಕಾಲದಿಂದಲೂ ಗಿಡಮರಗಳೇ ತಮ್ಮ ದೇವರೆಂದು ನಂಬಿಕೊಂಡು ಬಂದಿರುವ ಬುಡಕಟ್ಟು ಮತ್ತು ಅಲೆಮಾರಿ ಜನಾಂಗಗಳಿಂದ ಇಲ್ಲಿಯವರೆಗೆ ಅರಣ್ಯ ರಕ್ಷಣೆಯಾಗಿದೆ ಎಂದು ತಹಸೀಲ್ದಾರ್ ಅರುಣ್ ಎಚ್ ದೇಸಾಯಿ ಅಭಿಪ್ರಾಯಪಟ್ಟರು. ಅವರು ನಗರದ ಅಂಬೇಡ್ಕರ್ ಕಾಲೋನಿಯ ಸಿಂಧೊಳ್ಳಿ ಅಲೆಮಾರಿ ಜನಾಂಗದ ಹೊಸ ಬಡಾವಣೆಯಲ್ಲಿ ಅಕ್ಷರ ವೈಭವ ಫೌಂಡೇಶನ್, ವನಸಿರಿ ಫೌಂಡೇಶನ್ ಇವರ ಸಂಯುಕ್ತಾಶ್ರಯದಲ್ಲಿ ಹಮ್ಮಿಕೊಂಡಿದ್ದ ವಿಶ್ವ ಪರಿಸರ ದಿನಾಚರಣೆ, ಬಡಾವಣೆಯಲ್ಲಿ 100 ಸಸಿ ನೆಡುವ ಕಾರ್ಯಕ್ರಮ ಹಾಗೂ ಶಾಂತ ಮತ್ತು ವೀರೇಶ ಗೋನವಾರ ಇವರ ಸುಪುತ್ರ ವೈಭವ ಹುಟ್ಟುಹಬ್ಬದ ಕಾರ್ಯಕ್ರಮದಲ್ಲಿ ಸಸಿಗೆ ನೀರೆರೆದು ಚಾಲನೆ ನೀಡಿ ಮಾತನಾಡಿದರು. ಅವರು ಶ್ರಮ ಸಂಸ್ಕೃತಿಯನ್ನು ನಂಬಿ ಜೀವನ ಸಾಗಿಸುತ್ತಿರುವ ಸಿಂಧೊಳ್ಳಿ ಜನಾಂಗವು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಿಂದ ದೊರೆಯುವ ಸೌಲಭ್ಯಗಳನ್ನು ಪಡೆದುಕೊಂಡು ತಮ್ಮ ಜೀವನವನ್ನು ಉತ್ತಮಪಡಿಸಿಕೊಳ್ಳಬೇಕು. ತಮ್ಮ ಕುಟುಂಬದ ಎಲ್ಲಾ ಮಕ್ಕಳಿಗೂ ಶಿಕ್ಷಣವನ್ನು ಕೊಡಿಸಿ ಒಳ್ಳೆಯ ಜೀವನವನ್ನು ರೂಪಿಸಿಕೊಳ್ಳಲು ತಂದೆ ತಾಯಿಗಳು, ಸಮುದಾಯದ ಹಿರಿಯರು ಶ್ರಮಿಸಬೇಕು ಎಂದು ಹೇಳಿದರು.
ವನಸಿರಿ ಫೌಂಡೇಶನ್ ಇವರ ಸಂಯುಕ್ತಾಶ್ರಯದಲ್ಲಿ ವಿಶ್ವ ಪರಿಸರ ದಿನಾಚರಣೆ ಜೊತೆ ಜೊತೆಗೆ ಅದೇ ದಿನದಂದು ಜನಿಸಿದಂತಹ ವೀರೇಶ್ ಗೋನ್ವಾರ್ ಅವರ ಸುಪುತ್ರನಾದಂತಹ ವೈಭವ್ ಇವರ ಕುಮಾರ್ ವೈಭವ್ ಇವರ ಜನ್ಮ ದಿನಾಚರಣೆಯೂ ಸಹ ಒಂದು ವಿಶೇಷ ಜಾಗದಲ್ಲಿ ಹಮ್ಮಿಕೊಂಡಿದ್ದೀರಿ. ಸೊ ಅದಕ್ಕೆ ಮೊಟ್ಟ ಮೊದಲನೇದಾಗಿ ಶಿಕ್ಷಕರಾದಂಥ ವೀರೇಶ್ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತೀನಿ. ಈ ಒಂದು ಸಂದರ್ಭದಲ್ಲಿ ವೇದಿಕೆ ಮೇಲೆ ಉಪಸ್ಥಿತರಿರುವ ಎಲ್ಲ ಗಣ್ಯರೇ, ವೇದಿಕೆ ಮುಂಭಾಗದಲ್ಲಿರುವ ಎಲ್ಲ ಈ ಸಿಂಧೋಳಿ ಸಮಾಜದ ಹಿರಿಯರೇ, ಯುವಕರೇ ಹಾಗೂ ಮುದ್ದು ಮಕ್ಕಳೇ, ತಮಗೆಲ್ಲ ತಿಳಿದಿರುವಂತೆ ಈಗೆಲ್ಲ ಹಿರಿಯರು ಮಾತಾಡುವಾಗ ಎಲ್ಲ ಹೇಳಿದ್ರು ಅಧಿಕಾರಿಗಳು. ಈಗ ನೀವು ಒಂದು ಗಮನಿಸಿ, ಈಗಿನ ಪ್ರಕೃತಿ ಅಥವಾ ಪರಿಸರ ಏನಾದರೂ ಉಳಿಯಕ್ಕೆ ಕಾರಣ ಏನಾದರೂ ಇದ್ರೆ ಅಲೆಮಾರಿ ಜನಾಂಗ ಮತ್ತು ಬುಡಕಟ್ಟು ಜನಾಂಗ ಅಂತಾನೆ ಹೇಳಬೇಕು. ತಲೆತಲಾಂತರದಿಂದ ಪ್ರಕೃತಿಯನ್ನೇ ಪರಿಸರವನ್ನೇ ದೇವರೆಂದು ಭಾವಿಸಿ ಪ್ರಕೃತಿಯನ್ನ ಆರಾಧಿಸ್ತಾ ಬಂದಿರೋರು ಅಲೆಮಾರಿ ಮತ್ತು ಬುಡಕಟ್ಟು ಜನಾಂಗದವರು. ಸೊ ಆದ್ದರಿಂದ ಅವರ ಒಂದು ಈ ಕಾಲನಿ ನಾನು ನೋಡಿರ್ಲಿಲ್ಲ, ಫಸ್ಟ್ ಟೈಮ್ ಇಷ್ಟು ಒಳಗೆ ಬಂದಿರಲಿಲ್ಲ. ಅಲ್ಲೇ ಅಂಬೇಡ್ಕರ್ ಕಾಲನಿಗೆ ಬಂದೆ, ಆ ಕಡೆ ಹೋಗ್ತಿದ್ವಿ. ಫಾರ್ the first time ಎಲ್ಲಿ ಕರ್ಕೊಂಬರಕತ್ತಪ್ಪ ಅಂತಂದೆ. ಸೊ ಇದೊಂದು ವಿಶೇಷವಾಗಿ ಈ ಸಮುದಾಯದ ಬಗ್ಗೆ ಅಮರೇಗೌಡರು ಹೇಳ್ತಾ ಇದ್ರು, ಬಹಳಷ್ಟು ಶ್ರಮಜೀವಿಗಳು, ಶ್ರಮ ಸಂಸ್ಕೃತಿಯ ಹಿನ್ನೆಲೆ ಉಳ್ಳಂಥ ಸಮಾಜ, ತಾವು ಶಕ್ತಿಯುತವಾಗಿ ಶ್ರಮಿಸಿ ಬಂದಂಥ ದುಡ್ಡಿನಲ್ಲಿ ಇದೆಲ್ಲ ಕಟ್ಕೊಂಡು ಸರ್ಕಾರದ ಸಹಾಯದಿಂದ ಎಲ್ಲ ಬಹಳ ಅದ್ಭುತವಾಗಿ ಆಗ್ತಿದೆ. ಅದಕ್ಕೆ ಈಗ ಹಸಿರೀಕರಣ ಮಾಡಲಿಕ್ಕೆ ತಾವು ಒಂದು 100 ಸಸಿಗಳನ್ನ ಈ CC ರೋಡಿನ ಆಜುಬಾಜು ಏನು ಹಚ್ಚಬೇಕು ಅಂತಕ್ಕಂಥದ್ದು ಕಾನ್ಸೆಪ್ಟ್ ಇದೆ. ಬಹಳಷ್ಟು ವಿಭಿನ್ನ. ಆಗ್ಲೇ ಶಂಭೋಜಿ ಸರ್ ಮಾತಾಡುವಾಗ ಹೇಳಿದ್ರು, ಅಕ್ಷರ ಅವರ ಬರ್ತಡೇ ದಿನನೂ ಸಹ ವಿಶಿಷ್ಟವಾಗಿ ವೀರೇಶ್ ಅವರು ಮಾಡಿದ್ರು ಅಂತ ಬರ್ತಡೆಯನ್ನ ಕವಿಗೋಷ್ಠಿ ನಡೆಸೋದ್ರ ಮುಖಾಂತರ. ಈಗ ವೈಭವ ಬರ್ತಡೇ ದಿನನೂ ಸಹ ಬಹಳಷ್ಟು ವಿಭಿನ್ನವಾಗಿ ಅದು ಈ ಸಿಂಧೋಳಿ ಸಮಾಜದ ಮುಗ್ಧ ಮಕ್ಕಳಿಗೆ ನೋಟ್ಬುಕ್ ಮತ್ತು ಪೆನ್ನು ಪೆನ್ಸಿಲ್ ವಿತರಿಸೋದ್ರ ಮುಖಾಂತರ, ಮತ್ತು ಅದ ಕೋಇನ್ಸಿಡೆಂಟ್ಲಿ ವಿಶ್ವ ಪರಿಸರ ದಿನ ದಿನ ಹುಟ್ಟಿರೋದ್ರಿಂದ ಅವನಿಗೆ ಅವನ ಜೀವನ ಅವನ ಹೆಸರಿನ ತಕ್ಕಂತೆ ವೈಭವಿತವಾಗಿರ್ಲಿ, ಅಕ್ಷರಯುತವಾಗಿರ್ಲಿ, ಹೆಸರಿನಲ್ಲೇ ಬಹಳ ಸಂಸ್ಕೃತಿ ಇದೆ. ಸೊ ಹಂಗಾಗಿ ಅವನು ಬಹಳಷ್ಟು ಎತ್ತರಕ್ಕೆ ಬೆಳಿತಾನೆ ಅಂತಕ್ಕಂಥ ಆಶೆಯನ್ನು ವ್ಯಕ್ತಪಡಿಸ್ತಾ ಮತ್ತೊಮ್ಮೆ ಎಲ್ಲರ ಪರವಾಗಿ ಅವನಿಗೆ ವಿಶ್ ಹ್ಯಾಪಿ ಬರ್ಡೇಯನ್ನು ಹೇಳ್ತಾ ಧನ್ಯವಾದಗಳು. Thank you.
ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಬಸಲಿಂಗಪ್ಪ ಅವರು ಮಾತನಾಡಿ, ಜಾಗತಿಕ ತಾಪಮಾನದ ಪರಿಣಾಮ ನಮ್ಮ ವಾತಾವರಣದಲ್ಲಿ ಸಾಕಷ್ಟು ವ್ಯತಿರಿಕ್ತ ಪರಿಣಾಮಗಳು ಉಂಟಾಗುತ್ತಿವೆ. ಇದನ್ನು ತಡೆಗಟ್ಟಲು ಹೆಚ್ಚೆಚ್ಚು ಗಿಡಮರಗಳನ್ನು ಬೆಳೆಸಿ ಪರಿಸರ ಸಮತೋಲನವನ್ನು ಕಾಪಾಡಿಕೊಳ್ಳಬೇಕು ಎಂದರು. ವನಸಿರಿ ಅಧ್ಯಕ್ಷರಾದ ಮರೇಗೌಡ ಮಲ್ಲಾಪುರು, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಯುವಕ ಮಂಡಳಿಯ ಅಧ್ಯಕ್ಷರಾದ ಹನುಮೇಶ್ ಕರ್ನಿ ಮಾತನಾಡಿದರು. ನಿವೃತ್ತ ಮುಖ್ಯಗುರು ಹಾಗೂ ಜಿಲ್ಲಾ ಚುಟುಕು ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಬೀರಪ್ಪ ಶಂಭೋಜಿ, ಎಂಐಎಂಎಸ್ಎಸ್ನ ಜಿಲ್ಲಾ ಕಾರ್ಯದರ್ಶಿ Saroja Gonavara, Kanakanagar CRP Hanumantha, TBP camp CRP Channaveeragowda, ಯುವ ಮುಖಂಡ ನಿರುಪಾದಿ ನಾಗಲಾಪುರ, ಪ್ರೌಢಶಾಲಾ ಶಿಕ್ಷಕರ ಸಂಘದ ಜಿಲ್ಲಾ ಉಪಾಧ್ಯಕ್ಷ ರಾಮದಾಸ್ ಮಾತನಾಡಿದರು. ವೇದಿಕೆ ಮೇಲೆ ವಿರುಪಾಪುರ ಪ್ರೌಢಶಾಲೆಯ ಮುಖ್ಯಗುರು ರಮಾದೇವಿ ಶಂಭೋಜಿ, ಅಂಬೇಡ್ಕರ್ ನಗರ ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷರಾದ ನಾಗರಾಜ್ ಕೆ, ಕನಕನಗರ ಶಾಲೆಯ ಮುಖ್ಯಗುರು ಮಲ್ಲಪ್ಪ, ಶಿಕ್ಷಕ ದಂಪತಿಗಳಾದ ಶಾಂತವೀರೇಶ್ ಗೋನವಾರ, ಶಿಕ್ಷಕರಾದ ರವಿಚಂದ್ರ, ಸಿಂಧೋಳು ಸಮಾಜ ಕಲ್ಯಾಣ ಸಂಘದ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಶಾಮಣ್ಣ ಸಿಂಧೋಳು, ಸಮುದಾಯದ ಹಿರಿಯ ಮುಖಂಡರಾದ ಸಿದ್ದಪ್ಪ, ಬುಡ್ಗ ಜಂಗಮ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷ ಜಂಬಯ್ಯ, ಸಮಾಜದ ಹಿರಿಯರು, ಯುವಕರು, ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.